ಮದಕರಿಪುರ ಗ್ರಾಮದಲ್ಲಿ ಕಲ್ಲಂಗಡಿ ಖರೀದಿದಾರರು ಇಲ್ಲದೆ ರೈತ ಕಂಗಾಲಾಗಿದ್ದಾನೆ. ಇನ್ನು ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಗೆ ಮದಕರಿಪುರ ಗ್ರಾಮದಲ್ಲಿ ರೈತ ಶ್ರೀನಿವಾಸ್ ಅವರು ಈ ಬಗ್ಗೆ ತನ್ನ ಅಳಲನ್ನು ತೋಡಿಕೊಂಡಿದ್ದು, ಕೃತಕ ಬಣ್ಣ ಬಳಕೆ ಆರೋಪಕ್ಕೆ ಹದಿನೈದು ಟನ್ನಷ್ಟು ಕಲ್ಲಂಗಡಿ ಜಮೀನಿನಲ್ಲೇ ಕೊಳೆಯುತ್ತಾ ಬಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸುವಂತಾಗಿದೆ. ಇನ್ನು ಆಂಧ್ರ ಸೇರಿದಂತೆ ಕೆಲವು ಕಡೆ ಕಲ್ಲಂಗಡಿಗೆ ಬಣ್ಣ ಬರಲು ಕೃತಕ ಬಣ್ಣ ಬಳಕೆ ಮಾಡುತ್ತಿದ್ದಾಗಿ ಮಾಹಿತಿ ಕೇಳಿ ಬರುತ್ತಿದೆ. ಇದರ ಎಫೆಕ್ಟ್ ಇತ್ತ ಕೋಟೆನಾಡಿಗೂ ಕಾಲಿಟ್ಟಿದ್ದು ಮದಕರಿಪುರ ಗ್ರಾಮದಲ್ಲಿ ಶ್ರೀನಿವಾಸ್ ಎಂಬ ರೈತ ಎರಡು ಎಕರೆಯಲ್ಲಿ ಬೆಳೆದ ಕಲ್ಲಂಗಡಿಗೆ ಖರೀದಿದಾರರು ಇಲ್ಲದೆ ಕಂಗಾಲಾಗಿದ್ದಾನೆ. ಇನ್ನು ಈಗಾಗಲೇ ಎರಡು ಬಾರಿ ಕಲ್ಲಂಗಡಿ ಮಾರಾಟ ಮಾಡಿದ್ದು ಇನ್ನೂ ಹದಿನೈದು ಟನ್ನಷ್ಟು ಕಲ್ಲಂಗಡಿ ಹಾಗೆ ಉಳಿದಿದೆ. ಉತ್ತಮ ಆದಾಯದ ನಿರೀಕ್ಷೆಯಲ್ಲಿ ಇದ್ದ ರೈತನಿಗೆ ಕೃತಕ ಬಣ್ಣ ಬಳಕೆ ವದಂತಿ ಬಿಸಿ ಮುಟ್ಟಿಸಿದೆ. ಇನ್ನು ವಾರ ಕಳೆದರೂ ಸಹ ಕಲ್ಲಂಗಡಿ ಕೊಳ್ಳಲು ಖರೀದಿದಾರರು ಜಮೀನಿನತ್ತ ಸುಳಿಯದೇ ಇದ್ದು ಕಲ್ಲಂಗಡಿ ಜಮೀನಿನಲ್ಲೇ ಕೊಳೆಯುತ್ತಾ ಪ್ರಾರಂಭಿಸಿದ್ದು ಲಕ್ಷಾಂತರ ರೂಪಾಯಿ ನಷ್ಟದಲ್ಲಿ ರೈತ ಶ್ರೀನಿವಾಸ್ ಇದ್ದಾರೆ. ಇನ್ನು ಆಹಾರ ಇಲಾಖೆ ಕಲ್ಲಂಗಡಿಗೆ ಕೃತಕ ಬಣ್ಣ ಬಳಕೆ ಮಾಡುತ್ತಿದ್ದಾಗಿ ಮಾಹಿತಿ ನೀಡಿದೆ. ಆಂಧ್ರ ಅಥವಾ ತಮಿಳುನಾಡಿನಲ್ಲಿ ಈ ರೀತಿ ಆರೋಪ ಕೇಳಿ ಬಂದಿದ್ದು ನಮ್ಮ ರಾಜ್ಯದಲ್ಲಿ ಈ ರೀತಿ ಕಂಡು ಬಂದಿಲ್ಲ. ಆದರೆ ಈ ಆರೋಪದಿಂದಾಗಿ ನಮ್ಮಲ್ಲೂ ಕೂಡ ಖರೀದಿದಾರರು ಸುಳಿಯದೇ ಇದ್ದು ನಷ್ಟ ಉಂಟಾಗಿದೆ. ಜಿಲ್ಲಾಡಳಿತ ಅಥವಾ ಸಂಬಂಧಪಟ್ಟ ಇಲಾಖೆ ಇತ್ತ ಕಡೆ ಗಮನಹರಿಸಬೇಕು ಹಾಗೂ ಈ ಬಗ್ಗೆ ಸ್ಪಷ್ಟನೆ ಕೊಡಬೇಕು, ಇಲ್ಲವಾದಲ್ಲಿ ಪರಿಹಾರ ಕೊಡಬೇಕು ಎಂದು ರೈತ ಶ್ರೀನಿವಾಸ್ ಆಗ್ರಹ ಮಾಡಿದ್ದಾರೆ.
ಅದೇ ಕಲ್ಲಂಗಡಿ ನಮ್ಮ ತೋಟಗಳಲ್ಲಿ ಖರೀದಿದಾರ ಬರ್ತಾ ಬರ್ತಿಲ್ಲ ಇವಾಗ ಕೇಳೋಕ್ಕೆ. ಕಲ್ಲಂಗಡಿ ಎಲ್ಲ ತೋಟದಲ್ಲೇ ಎಲ್ಲ ಕೊಳಿತಿದ್ದಾವೆ. ಮೊನ್ನೆ ಆಹಾರ ಇಲಾಖೆಯವರು ಈ ಥರ ಕಲರ್ ಬೆರೆಸ್ತಾರಂತೇಳಿ ಮಾಹಿತಿ ಕೊಟ್ಟರು. ಆ ಥರದಿಂದ ನಮಗೆ ಇಲ್ಲಿ ತೋಟದಲ್ಲಿ ಯಾರೂ ಕೇಳೋಕ್ಕೆ ಬರ್ದಂಗೆ ಆಗ್ಬಿಟ್ಟಿದ್ದಾರೆ. ಅದನ್ನು ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯವರು ಅದನ್ನು ಗಮನ ಇಟ್ಟು ನಮ್ಮ ಅವೆಲ್ಲ ಸುಳ್ಳು ಅಂತೇಳಿ ಸಾಬೀತು ಮಾಡಿ ತೋಟಗಳಿಗೆ ನಮಗೆ ಖರೀದಿದಾರಿ ಬರೋ ಆ ಥರ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಈ ಥರ ಕಲರ್ ಮಾಡೋಕ್ಕೆ ಯಾವುದೋ ರಾಜ್ಯ ಅಂತಂದರೆ ಆಂಧ್ರ ಅಥವಾ ಇಲ್ಲ ತಮಿಳ್ನಾಡಿನಲ್ಲಿ ಮಾಡ್ಬೋದು. ಆದರೆ ನಮ್ಮ ರಾಜ್ಯದಲ್ಲಿ ಆ ಥರ ಯಾವ ಕಾರಣಕ್ಕೂ ಆ ಥರ ಆಗೋಕ್ಕೆ ಚಾನ್ಸಸ್ ಇಲ್ಲ. ಹಾಗಾಗಿ ಸುಮ್ಮನೆ ಯಾವುದೋ ಆಪಾದನೆಯಿಂದ ರೈತರಿಗೆಲ್ಲ ಭಾಳ ಹೊರೆ ಆಗ್ತಿದೆ ಇದರಿಂದ. ಅದನ್ನೆಲ್ಲ ಸರ್ಕಾರ ಇಲ್ಲ ಯಾವ ಕೃಷಿ ಇಲಾಖೆನೋ ಇಲ್ಲ ತೋಟಗಾರಿಕೆ ಇಲಾಖೆನೋ ಏನನ್ನ ಒಂದು ಸುಳ್ಳು ಅಂತ ಆಪಾದನೆ ಮಾಡಿಸಿ ನಮ್ಮನ್ನು ರೈತರಿಗೆ ಖರೀದಿ ಬರೋ ಥರ ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೀವಿ.
ಆಗ್ತಿದೆ.
ನನ್ನ ಎಲ್ಲ ಆಗಿರೋ ಸಮಸ್ಯೆನ ನಮಗೆ ಕರ್ನಾಟಕದಲ್ಲಿ ಅದನ್ನು ರೈತರಿಗೆಲ್ಲ ಎಫೆಕ್ಟ್ ಆಗಿದೆ. ಭಾಳ ಲಾಸ್ ಆಗಿದೆ ಸರ್. ಈಗ ನೋಡಿರಿ, ಎಲ್ಲ ಏನು ಏನಕ್ಕೂ ಬರಲ್ಲಂಗೆ ಆಗ್ಬಿಟ್ಟಿದೆ. ಬ ತೋಟದಲ್ಲಿ ಕೇಳಿದ್ರೆ ಕೇಳೋರು ದಿಕ್ಕಿಲ್ದಂಗೆ ಆಗಿದೆ. ಆ ಥರ ಆಗಿ ನೋಡಿ, ಒಂದೂವರೆ ಎರಡು ಲಕ್ಷ ರೂಪಾಯಿ ವೆಚ್ಚ ಮಾಡಿದ್ದೀವಿ. ಅದಕ್ಕೆ ನಮಗೆ ಫಿಫ್ಟಿ ಪರ್ಸೆಂಟು ನಮಗೆ ಆದಾಯ ಬಂದಿಲ್ಲ, ಆ ಥರ ಆಗಿದೆ.
ಈಗೇನು?
ಅವರು ಸೂಕ್ತವಾದ ಪರಿಹಾರ ಕೊಟ್ಟರೆ ನಮಗೆ ಭಾಳ ಮುಂದೆ ಇನ್ನೂ ಮುಂದೆ ಬೆಳೆಯೋದಕ್ಕೆ ಮಾಡೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಸರ್ಕಾರವೂ ಇದಕ್ಕೆ ಸ್ವಲ್ಪ ಗಮನ ಕೊಡಬೇಕಂತ ಭಾಳ ಬೇಡ್ಕೊತೀವಿ. ಭಾಳ ನಷ್ಟ ಆಗುತ್ತೆ ಸರ್. ಈಗ ಈ ಸಲ ಏನೋ ಮಾಡಿದ್ದೀವಿ, ಮುಂದಿನ ಸಲ ನೆಕ್ಸ್ಟ್ ಮಾಡಬೇಕಂದ್ರೆ ನಮ್ಮ ಕೈಯಲ್ಲಿ ಕಾಸಿದ್ದರೆ ತಾನೇ ಮಾಡೋದು. ಕಾಸಿಲ್ದಿದ್ದು ಏನು ಮಾಡೋಕ್ಕಾಗತ್ತೆ? ಹಾಂ, ಈಗ ಸುಮ್ಮನೆ ಆಗಲ್ಲ. ಇವೆಲ್ಲ ವೆಚ್ಚ ಮಾಡ್ಬೇಕಂದ್ರೆ ಒಂದೂವರೆ ಎರಡು ಲಕ್ಷ ರೂಪಾಯಿ ದುಡ್ಡು ಬೇಕು. ಈ ಸಲ ಸಾಲ ಮಾಡಿ ಮಾಡಿದ್ವಿ, ಆ ಸಾಲನೇ ತೀರಲ್ಲ. ಮತ್ತು ನೆಕ್ಸ್ಟ್ ಮಾಡಬೇಕಂದ್ರೆ ನಮ್ಮಲ್ಲಿ ಆಗ್ಬೇಕಲ್ಲ, ನಮ್ಮಲ್ಲಿ ಭಾಳ ಭಾಳ ಕಷ್ಟ ಆಗುತ್ತೆ. ಹ್ಞೂ ಆ ಥರ ಆಗಿ ಮುಂದೆ ಮಾಡೋದು ಭಾಳ ಪ್ರಾಬ್ಲಮ್ ಆಗುತ್ತೆ. ಅದನ್ನೇನೋ ಸರ್ಕಾರ ಗಮನ ಇಟ್ಟು ನಮ್ಮ ಏನೋ ಒಂದು ಪರಿಹಾರ ಅಂತ ಕೊಟ್ಟರೆ ಭಾಳ ಅನುಕೂಲ ಆಗುತ್ತೆ ಅಂತ.